ಪೂರ್ವದಲ್ಲಿ ಅಶೋಕನ ಕಾಲದಲ್ಲಿ ಪೂರ್ತಿ ಬೌದ್ಧಮಯ ಇದು. ಅವಾಗೆಲ್ಲ ಗೋಲ್ಡನ್ ಯುಗ ಅಂತಾರ, ಸುವರ್ಣ ಯುಗ ಇತ್ತು ಇಲ್ಲಿ ಭಾರತ ದೇಶದೊಳಗಡೆ. ಅಂತ ಒಂದು ಯುಗಗಳು ನಿಮ್ಗೆ ಗೊತ್ತಿರಲಿ, ಇಡೀ ಜಗತ್ತಿನೊಳಗಡೆ ಈ ಮನೆಗಳ ಕಾನ್ಸೆಪ್ಟ್, ರಸ್ತೆಗಳ ಕಾನ್ಸೆಪ್ಟ್ ತಂದವರ ಭಾರತೀಯರು. ಅದು ಅಶೋಕನ ಸಾಮ್ರಾಟ ಕಾಲಕ್ಕೆ ನಿಮ್ಗೆ ಗೊತ್ತಿರಲಿ, ಬಹಳ ದೊಡ್ಡ ಚರಿತ್ರೆ ಇತ್ತು. ಅವಾಗ ಏನಾಕೈತೆ ಅಂದ್ರೆ, ಈ ಬೌದ್ಧರೆಲ್ಲ ಇದ್ದಾಗ ಶುಂಗನ ಕಾಲ ಬರ್ತೈತಿ. ಪುಷ್ಯಮಿತ್ರ ಶುಂಗ ಅಂತೇಳಿ ಹಿಂದೂ ರಾಜ ಅಧಿಕಾರಕ್ಕೆ ಬರ್ತಾನೆ. ಆ ಬಂದ ನಂತರ ಬೌದ್ಧರನ್ನೆಲ್ಲ ನಾಶ ಮಾಡ್ತಾರೆ ಇವ್ರು. ನಾಶ ಮಾಡಿದಾಗ ಕೆಲವೊಂದಿಷ್ಟು ಜನ ಉಳಿತಾರ ಅವ್ರು. ಯಾರು ನಾವು ಈ ಹಿಂದೂ ಧರ್ಮವನ್ನು ಒಪ್ಪಂಗಿಲ್ಲ, ಈ ಜಾತಿ ವ್ಯವಸ್ಥೆನ ಒಪ್ಪಂಗಿಲ್ಲ ಅನ್ನುವಂಥವ್ರು. ಅವರಿಗೆ ಅವ್ರು ಏನು ಒಪ್ಪಲಾರದಂತಹ ಜನ ಇತ್ತಲ್ಲ, ಅವರ ಕೇರಿ ಒಳಗಿದ್ದವರು. ಊರು ಇದ್ದಲ್ಲಿ ಕೇರಿ, ಊರೆಲ್ಲ ಕೂಡ ಆಚರಣೆ ಮಾಡಿದ್ರೆ ವಿರುದ್ಧ ಮಾಡೋವರೇ ಕೇರಿ ಒಳಗಿದ್ದರು, ಅವರೇ ಬುದ್ಧಿಸ್ಟ್. ಮತ್ತೆ ಅವ್ರು ಏನ್ ಮಾಡ್ತಾರೆ, ಅವ್ರ ಮೂಲ ಕಸುಬೇನಿದ್ದಾರೆ, ಹೊಲವನ್ನು ಉಳ್ತಿದ್ರು, ಹೊಲದ ಮೇಲೆ ಅವಲಂಬಿತರಾಗಿದ್ರು. ಆ ಹೊಲವನ್ನ ಉಳುವವರಿಗೆ, ಹೊಲದ ಮೇಲೆ ಅವಲಂಬಿತರಾದವರಿಗೆ, ಹೊಲವೇ ಸರ್ವಸ್ವ ಎಂದವರಿಗೆ ಹೊಲೆಯ ಅಂತ ಕರೆದ್ರ ಅವಾಗ. ಅದಕ್ಕೊಂದು ಇತಿಹಾಸ ಐತಿ, ಪುಸ್ತಕಗಳದಾವ, ನೀವೆಲ್ಲ ಓದ್ರಿ. ಮ್ಯೂಸಿಕ್ ಮೈಲಾರಿ ತನ್ನ ರೂಢಿ ಭಾಷೆ ಏನೋ ಅಂದಿರ್ಬೋದು, ತನ್ನ ಕಳವಳವನ್ನು ವ್ಯಕ್ತಪಡಿಸಿರ್ಬೋದು ಅಥವಾ ಆಕ್ರೋಶವನ್ನು ವ್ಯಕ್ತಪಡಿಸಿರ್ಬೋದು. ಯಾಕಂದ್ರೆ ಅದೆಲ್ಲ ಒದಗಿ ಮ್ಯಾಗ ಅದಕ್ಕಿಂತ ಮೊದಲು ಜಗಳ ಆಗಿತ್ತ, ಆ ಸೌಂಡ್ ಸಂಬಂಧ ಏನೋ ಅದ್ರ ಹಿಂದೆ ಒಂದು ಬೇರೆ ಇತಿಹಾಸ ಐತಿ, ಅದು ಏನೋ ಒಂದು ಗಲಾಟೆ ಆಗಿತ್ತದ, ಅದಕ್ಕೆ ಸಂಬಂಧಪಟ್ಟಾಗ ಅಂದಿರ್ಬೋದು. ಅದ್ರ ಮೂಲ ಹೊಲೆಯ ಅಂದ್ರೆ ಯಾರು? ಹೊಲದ ಮೇಲೆ ಅವಲಂಬಿತನಾದವನೇ ಹೊಲೆಯ. ಇನ್ನು 12ನೇ ಶತಮಾನ ಬಸವಣ್ಣವರು ಹೊಲಸು ತಿನ್ನುವವನೇ ಹೊಲೆಯ ಅಂದ್ರಲ್ಲ ಅಂತ ಹೇಳಿದ್ರಲ್ಲ, ಹೊಲಸ ಅಂದ್ರೆ ಎದಕ್ಕಂದ್ರೆ ಹೊಲಸ ಅಂದ್ರೆ ಹೇಲು ತಿನ್ನೋದಕ್ಕೆ ಹೊಲಸಂದ್ರು, ಮಾಂಸ ತಿನ್ನೋದಕ್ಕೆ ಹೊಲಸಂದ್ರು, ಊಟ ಮಾಡೋದಕ್ಕೆ ಹೊಲಸಂದ್ರು. ಅದನ್ನ ನೀವು ಅಧ್ಯಯನ ಮಾಡ್ರಿ. ಮಾಂಸಕ್ಕ ಹೊಲಸು ತಿನ್ನುವನೇ ಹೊಲೆ ಅಂದ್ರೆ ನಾವು ಅತಿ ಕಡಿಮೆ ಮಾಡಿದ್ವಿ ಮಾಂಸ ತಿನ್ನೋದು. ಹೋಟೆಲ್ದಾಗ ತಿನ್ನೋರ್ ಸಂಖ್ಯೆ ಹೆಚ್ಚಾಗಿ, ಮತ್ತೆ ಅವರೆಲ್ಲ ಹೊಲೆಯರಾದ್ರಲ್ಲ. ಹೊಲಸು ತಿನ್ನುವವನೇ ಹೊಲೆ ಅಂದ್ರ ಈ ಯಾರ್ಯಾರ ಹೋಟೆಲ್ದಾಗ ತಿಂತೀರಪ್ಪ, ನೀವ್ ಯಾರಂತ ನೀವು ಆಲೋಚನೆ ಮಾಡ್ಕೊಳ್ರಿ. ಅದಕ್ಕ ಶಬ್ದಗಳನ್ನ, ಶಬ್ದ ಮಾಲಿನ್ಯ ಆಗಬಾರ್ದು, ಶಬ್ದ ಮಾಲಿನ್ಯ ಆಗಬಾರ್ದು. ಅದಕ್ಕೆ ಒಂದು ಭಗವಾನ್ ಗೌತಮ ಬುದ್ಧರ ಇತಿಹಾಸ ಚರಿತ್ರೆ ಹೇಳ್ತಾರೆ ಅವ್ರು. ಒಂದು ಕಡೆ ಭಗವಾನ್ ಗೌತಮ ಬುದ್ಧರು ಬಾಬಾ ಸಾಹೇಬ್ರು ಹೇಳ್ತಾರೆ, ಅವ್ರು ಅಹಿಂಸಾ ಮಾರ್ಗವನ್ನು ಯಾಕೆ ಹಿಡಿದಾರೆ, ನಾವು ಹಿಂಸೆ ಮಾರ್ಗಕ್ಕೆ ಹೋಗ್ಬಾರ್ದು, ಅಹಿಂಸಾವಾದಿಗಳಾಗಿರ್ಬೇಕು. ಭಗವಾನ್ ಬುದ್ಧರು ಒಂದ್ ಕಡೆ ಪ್ರವಚನ ಮಾಡುವಾಗ ಊರ್ ಮಂದಿ ಎಲ್ಲ ಗೌತಮ್ ಭಗವಾನ್ ಬುದ್ಧರು ಬಂದಾರ ಅಂದ್ರೆ ದೊಡ್ಡ ಇಶ್ಯೂ ಆಕತಿ, ಎಲ್ಲ ಊರೆಲ್ಲ ಸೇರುತ್ತೆ. ಊರೊಳಗೆ ಮಾರ್ವಾಡಿ ಇರ್ತಾನ ಒಬ್ಬ ಮಾರ್ವಾಡಿ ಮಗ ಮಗಳು ಕೂಡ ಹೋಗ್ತಾರೆ. ನಾ ಭಗವಾನ್ ಬುದ್ಧರನ್ನ ನಾ ನೋಡ್ಬೇಕು, ಮಾತಾಡಿಸ್ಬೇಕಂತ ಹೇಳಿ, ಅವ್ರು ನೋಡ್ಕೊಂಡ್ ಬರ್ಬೇಕಂತ ಹೇಳಿ ಮಾರ್ವಾಡಿ ಮಕ್ಕಳು ಹೋಗ್ತಾರ. ಅಲ್ಲಿ ಹೋಗಿ ಏನೋ ಅವ್ರನ್ನ ಭಗವಾನ್ ಗೌತಮ ಬುದ್ಧರು ನೋಡ್ತಾರಲ್ಲ, ಅವ್ರು ಹೊಳೆ ಬರಂಗಿಲ್ಲ, ಅಲ್ಲೇ ಕೂತ ಬಿಡ್ತಾರ ಅವ್ರು. ಅವ್ರ ಮುಖ, ಅವ್ರು ಮಾಡುವಂತ ಮಾತುಗಳು ಎಲ್ಲ ಕೇಳಿ ಅವ್ರು ಏನಾಗ್ಬಿಡ್ತಾರೆ, ಅಲ್ಲೇ ಕೂತ ಬಿಡ್ತಾರ ಅವ್ರು. ಮುಂದೆ ಅವ್ರ ಅಪ್ಪ ಬರ್ತಾನ, 10 ಗಂಟೆ ಆದ್ರೂ ಅಂಗಡಿ ತೆಗೆದಿಲ್ಲ. ಮಾರ್ವಾಡಿಯ ಜನ್ಮಸಿದ್ಧ ಹಕ್ಕು ವ್ಯಾಪಾರ, ಕೇಳ್ತಾರ ಆಜು ಬಾಜು, ಯಾಕ್ರಿ ನಮ್ಮ ಅಂಗಡಿ ತೆಗೆದಿಲ್ಲ ಅಂದಾಗ ಅವ್ರು ಹೇಳ್ತಾರ, ಯಾರೋ ಅಲ್ಲಿ ಬುದ್ಧ ಬಂದನಂತ, ಬುದ್ಧನ ಮಾತು ಕೇಳಾಕಿ ಹುಡುಗರು ಹೋಗ್ಯಾರಂತ. ಅರೇ ಬುದ್ಧರೇ ಬರ್ಲಿ, ಸ್ವಾಮಿ ಬರ್ಲಿ, ಸನ್ಯಾಸಿ ಬರ್ಲಿ, ರಾಜ್ಕುಮಾರ್ ಬರ್ಲಿ, ಯಾವ ಬಂದ್ರೆ ನನ್ನ ವೃತ್ತಿ ಏನು, ನನ್ನ ಧರ್ಮ ಏನಂದ್ರೆ ನಾವು ವ್ಯಾಪಾರ ಮಾಡೋದು, ಇದನ್ನ ಹೆಂಗ್ ಬಿಟ್ಟು ಹೋದ್ರ ಅವ್ರು ಅಂತ ಹೇಳಿ ಸಿಟ್ಟಿಗೇರ್ಕೊಂಡು ಆ ಭಗವಾನ್ ಬುದ್ಧರ ಜಾಗಕ್ಕೆ ಬರ್ತಾನ. ಬಂದ ಬಳಕ ಭಗವಾನ್ ಬುದ್ಧರು ಶಾಂತ ಚಿತ್ತರಾಗಿ ಪ್ರವಚನ ನೀಡ್ತಿರ್ತಾರ. ಅವ್ರಿಗೆ ಬಂದು ಗಲಾಟೆ ಸ್ಟಾರ್ಟ್ ಮಾಡ್ತಾನೆ, ಇಲ್ಯಾಕೆ ಬಂದ್ರೆ ನಡ್ರಿ ವ್ಯಾಪಾರ ಮಾಡಕ್ ಹೋಗೋಣ ಅಂತೇಳಿ. ನೇರವಾಗಿ ಭಗವಾನ್ ಬುದ್ಧರು ಮುಂದೆ ಬರ್ತಾನ, ಅವ್ರು ನೋಡ್ತಾನ, ಬೈತಾನ, ಬಾಯಿಗೆ ಬಂದಂಗ ನಗ್ತಾನ ಅವರು, ನಗು ಮುಖ ಅವ್ರದ, ಜಗತ್ತಿಗೆ ಶಾಂತಿ ಬೋಧಿಸಿದವರು. ಏನು ನಾ ಇಷ್ಟು ಬೇಗ ನಗ್ತೈತೆ, ಒಂದು ಕಿವಿಗೆ ಹೊಡೆದು ಬಿಡ್ತಾನ ಅವ್ರಿಗೆ. ಹೊಡೆದ್ರು ಮತ್ತೆ ನಗ್ತಾರೆ ರಿಯಾಕ್ಷನ್ ಅವ್ರು ಮಾಡಿ ಇಷ್ಟು ಹೊಡೆದ್ರು ನಾಚಿಕೆಲಿ ಇವ್ನಿಗೆ ಹೆಂಗ ಮಾಡ್ತಾನೆ, ಊರೆಲ್ಲ ಹಾಳು ಮಾಡಕ್ ಬಂದಾರ ಇವರು, ದುಡಿಯೋದಿಲ್ಲ ತಿನ್ನೋದಿಲ್ಲ, ನಾವು ವ್ಯಾಪಾರ ಮಾಡೋರು ಹಂಗೆ ಹಿಂಗೆ ಅಂತ ಹೇಳಿ ಇಬ್ಬರನ್ನು ಕರ್ಕೊಂಡ ಮನೆಗೆ ಬರ್ತಾನ. ಮನೆಗೆ ಬಂದು ಮಲ್ಕೊಂಡಾಗ ರಾತ್ರಿ ನಿಂತಿರ್ತಾನೆ. ಆಮೇಲೆ ಅವಂಗ ಏನದ ಪಾಪ ಪ್ರಜ್ಞೆ ಕಾಣುತ್ತ, ಯಾಕ ಆ ಸ್ವಾಮೀಜಿ ಹೊಡೆದ್ದೆ, ಬುದ್ಧನ ಹೊಡೆದ್ ನಾನು, ತಪ್ಪಾಯ್ತಲ್ಲ ನಂದ, ಅವ್ನು ಹೊಡೆದ್ರು ನಕ್ಕಲ್ಲ ನಾನು ನೋಡಿ, ಇದು ಎಂತದು, ನಾನು ಸ್ವಲ್ಪ ಸಿಟ್ಟಿಗೆ ಬುದ್ಧಿ ಕೊಟ್ಟೇನು ಅಂತ ಹೇಳಿ ಬೆಳಗ್ಗೆ ಅವನ ಹುಡುಗರು ಎಬ್ಬಿಸಿ ಕರ್ಕೊಂಡು ಹೋಗ್ತಾನೆ ಮತ್ತೆ ಅವ್ರ ಕಡೆ, ನಡ್ರಿ ಭಗವಾನ್ ಬುದ್ಧರಿಗೆ ಕ್ಷಮೆ ಕೇಳಿದ್ರು ಅಂತ. ಮತ್ತೆ ಇವ ಬರ್ತಾನೆ, ಎಲ್ಲ ಜನ ಗಾಬರಿ ಬಿಡ್ತಾರೆ, ಏ ಮತ್ತೆ ಬಂದಪ್ಪ, ಏನ್ ತಗೊಂಡ್ ಬಂದ ಆ ಕಡೆ ನಿನ್ನೆ ಬಡ ಹೋಗ್ಯಾನ ಅಂತ ಹೇಳಿ. ಅವಾಗ ಭಗವಾನ್ ಬುದ್ಧರು ಹೇಳಿರ್ತಾರೆ, ಅದು ನಿನ್ನೆ ಬಿಟ್ಬಿಡ್ರಿ, ಏನು ಮಾತಾಡ್ಬೇಡ್ರಿ, ನೀವು ನಿಮ್ದೇನಿದೆ ಅಷ್ಟೇ ವಿಚಾರ ಮಾಡಿ ಅಂತ ಹೇಳಿರ್ತಾರೆ. ಇವ ಹೋಗಿ ಅವ್ರ ಮುಂದೆ ನಿಂದಿರ್ತಾನೆ, ಮತ್ತೆ ಬುದ್ಧರು ನಗ್ತಾರ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ನಾನು ನಿನ್ನೆ ಬಡಿಬಾರ್ದಾಗಿತ್ತು ನಿಮ್ಮನ್ನ, ಬಡಿದ್ರೆ ನಾನು ಕ್ಷಮಿಸ್ಬೇಕು, ಏನೋ ಕ್ಷಮಿಸ್ಬೋದಾ? ಅವಾಗ ಬುದ್ಧರು ಏನ್ ಹೇಳ್ತಾರ, ನಾ ಕ್ಷಮಿಸಂಗಿಲ್ಲಪ್ಪ ನಿನ್ನ, ಕ್ಷಮಿಸಂಗಿಲ್ಲ ಅಂದ ಗಾಬರಿ ದಿಗಲಾಗಿ ಬಿಡುತ್ತ ಅವ್ನು. ಯಾಕ್ರಿ ನಾನು ಕ್ಷಮಿಸಂಗಿಲ್ಲ ಅಂದ್ರ, ನಿನ್ನೆ ಬಂದವನ ಬ್ಯಾರೆ, ಇವತ್ತು ಬಂದವ ಬ್ಯಾರೆ. ನಿನ್ನೆ ಬಂದವ ತಪ್ಪಿನಿಂದ, ಆಕ್ರೋಶದಿಂದ, ಸಿಟ್ಟಿನಿಂದ ಬಂದಿದ್ದ. ಇವತ್ತ ತಪ್ಪು, ಆಕ್ರೋಶ, ಸಿಟ್ಟನ್ನೆಲ್ಲ ಬಿಟ್ಟು ಪಾಪ ಪ್ರಜ್ಞೆಯಿಂದ ಬದಲಾಗಿ ಬಂದಿರತಕ್ಕಂತ ಹೊಸ ಮನುಷ್ಯ ಅಂತ ಹೇಳ್ತಾರೆ ಭಗವಾನ್ ಬುದ್ಧರು ಅವತ್ತು. ಹಂಗ ಇವತ್ತು ನಮ್ಮ ಮೈಲಾರಿ, ನನಗೂ ಕೂಡ ಮೈ ಜುಮ್. ಹಂಗ ನಮ್ಮ ಮೈಲಾರಿ ಮಾತಾಡೋ ಬರ್ದಾಗ ಮಾತಾಡ್ ಮಾತಾಡ. ಆನಂತರ ಎಷ್ಟೋ ವೇದಿಕೆಗಳಿಗೆ ಸಾರಿ ಕೇಳ್ಯಾನ. ಅವಾಗ ಅವನ ಮನಸ್ಥಿತಿ ಏನಿತ್ತು ಗೊತ್ತಿಲ್ಲ, ಇವತ್ತು ಅವನು ಬದಲಾಗ್ಯಾನ. ಅವ್ನಿಗೆ ಇಡೀ ದಲಿತ ಸಮಾಜ ಮತ್ತೆ ಹೊಳ್ಳಿ ಬೆಂಬಲ ಕೊಡ್ಬೇಕು. ಮತ್ತೆ ಇನ್ನೊಂದು ಅಚ್ಚರಿ ಐತೆ, ಅವ್ರಿಗೂ ಗೊತ್ತಿಲ್ಲ, ನನಗೂ ಬಹಳಷ್ಟು ಆ ಹುಡುಗ ಪರಿಚಯ ಇಲ್ಲ. ಮುತ್ತು ನಾವ ಅವನ ನಮ್ಮ ಅಣ್ಣನ ಮಗಳ ಮದುವೆ ಆಗ್ಯಾನ, ಬಟ್ ಅವನಿಗೆ ನನಗ ಪರಿಚಯ ಇಲ್ಲ. ನಾ ಮೊನ್ನೆ ಒಂದಲ್ಲಿ ನಮ್ಮ ಮೀಸಿ ಅವ್ರ ಮದುವೆ ಅಂತೇಳಿ ನಮ್ಮಲ್ಲಿ ಊರಾಗ ಮದುವೆ ಆದಾಗ ನಮ್ಮೆಲ್ಲ ರಿಲೇಷನ್ ಬಂದಾಗ ಹೇಳಿದ್ರು, ನಾವು ನಮ್ಮ ಅಣ್ಣನ ಮಗ ಮಗಳನ್ನ ಇವಂಗ ಕೊಟ್ಟಿವಿ ಅಂತ ಹೇಳಿ. ಅದೇ ತಂದೆ ಇವ ಹಾಡ ಯಾವ್ದು ಹಾಡ, ನಮ್ಮ ಸಾಹಿತ್ಯದೊಳಗೆ ಭಾಳ ತಲೆ ಹಾಕಂಗಿಲ್ಲ ನಾವು. ಯಾವ ಹಾಡು ಹಾಡ, ಯಾವ್ದೋ ವಾಟಿಕಾ ಶಾಂಪು ಹೆಸರು ಹೇಳಿದ್ರು, ಅದ್ರ ಹಾಡನ ಹಾಡ್ಲಿ ಬಿಡು ಅಂತೇಳಿ. ಹಿಂಗೊಮ್ಮೆ ಆಕೈತಿ. ಇನ್ನೊಮ್ಮೆ ಏನಾಕೈತಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನೀರು ಮುಟ್ಟುವಂತ ಹೋರಾಟ ಮಾಡ್ತಾರೆ. ಕೆರೆ ನೀರು, ಮಹಾಡ್ ಚೌಡಾರ್ ಕೆರೆ ನೀರು ಮುಟ್ಟುವಂತ ಆ ವ್ಯವಸ್ಥೆ ಮಾಡಿದಾಗ ನೀರು ಮುಟ್ಟವರು ಹತ್ತಾರು ಸಾವಿರ ಅವತ್ತಿನ ಸೈನ್ಯದಲ್ಲಿ ಭರ್ತಿಯಾಗಿರ್ತಕ್ಕಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಜೊತೆ ಇರ್ತಾರೆ. ಕೆಲವೊಂದಿಷ್ಟು ಜಾತಿವಾದಿಗಳು ಬಾಬಾ ಸಾಹೇಬರು ಮತ್ತು ಆ ಟೀಮ್ ಮೇಲೆ ಹಲ್ಲೆ ಮಾಡ್ತಾರೆ, ನೀರು ಮುಟ್ಟಬಾರ್ದು ಯಾವುದೇ ಕಾರಣಕ್ಕೂ. ಪ್ರಕೃತಿ ದತ್ತವಾಗಿ ನಿರ್ಮಾಣವಾಗಿರ್ತಕ್ಕಂಥ ಕೆರೆಯನ್ನ ಯಾವುದೋ ದೊಣ್ಣೆ ನಾಯಕರ ಮಾತು ಕೇಳ ಮುಟ್ಟಬೇಕಾ, ನಾ ಮುಟ್ಟಿ ಅದನ್ನ ನೀರು ಮುಟ್ಟಿ ಸಮಾನತೆ ಘೋಷಣೆ ಮಾಡ್ತಂತ ಹೊರಟಾಗ ಕೇರಿಗಳಿಗೆ ನುಗ್ಗಿ ಹಲ್ಲೆ ಮಾಡ್ತಾರೆ.
ಅಂಬೇಡ್ಕರ್ ಸಾಹೇಬರು ಮನಸ್ಸು ಮಾಡಿದ್ರೆ 10,000 ಜನ ಇರಲಿ, ಒಂದು 500-600 ಜನ ಇರಲಿ, ಎಲ್ಲರೂ ಹೊಡೆದು ಬಿಡ್ಬೋದಾಗಿತ್ತು. ಆದ್ರೆ ಅಂಬೇಡ್ಕರ್ ಅಲ್ಲಿ ನಡೆದಿರ್ತಕ್ಕಂಥ ಜನರಿಗೆ ಹೇಳ್ತಾರ, ನಾನು ಅಹಿಂಸಾವಾದಿ ಅದನು, ನಾನು ಹಿಂಸಾವಾದಿ ಅಲ್ಲ. ನೀವೆಲ್ಲ ಈಗ ಸದ್ಯ ಕರೆಗೆ ಅವ್ರು ಹೇಳ್ತಾರೆ, ನೀವು ಹೇಳ್ರಿ ಹೇಳ್ರಿ ಸಾಹೇಬ್ರು, ಹೋಗಿ ಅವ್ರು ಹೊಡೆದು ಬಿಡ್ತೀವಿ ಅಂತ ಹೇಳಿ, ಹೊಡೆಯೋದು ಬೇಡೋದು ಬೇಕಾಗಿಲ್ಲ ಅಂತ ಹೇಳಿ ಅವತ್ತು ಮಹಾಡದೊಳಗಡೆ ಸ್ವತಃ ಅವರ ನಿಂತು ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡ್ತಾರೆ. ಮಾಡಿ ಅದಕ್ಕೆ ಅವರ ಬಾಬಾ ಸಾಹೇಬ್ ಡ್ರಾಫ್ಟಿಂಗ್ ಮಾಡಿ ಕಂಪ್ಲೇಂಟ್ ಕೊಟ್ಟು ಕಾನೂನಾತ್ಮಕವಾಗಿ ಹೋಗ್ತಾರೆ ವಿನಃ ಯಾವುದೇ ಫಿಸಿಕಲಿ ಅಥವಾ ಹಿಂಸೆ ಮಾರ್ಗವನ್ನು ಹಿಡಿಯಂಗಿಲ್ಲ. ಹಾಗಾಗಿ ದಲಿತರು ಹಿಂಸಾವಾದಿಗಳಲ್ಲ, ಕ್ರೂರಿಗಳಲ್ಲ. ದಲಿತರು ಮಹಾನ್ ಹೃದಯ ವೈಶಾಲ್ಯ ಇದ್ದವರು. ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಸಂಘ ಸಂಸ್ಥೆಗಳು ನಿಮ್ಗೇನೋ ವ್ಯೂಸ್ ಹಚ್ಚಕ್ಕವು ಅಥವಾ ಮತ್ತೇನಾರು ನಿಮ್ಗೆ ವೈಯಕ್ತಿಕ ಇದ್ರ ಮೈಲಾರ ಜೊತೆ ಅದನ್ನ ಪರ್ಸನಲ್ ಆಗಿ ಇಟ್ಕೊಳ್ರಿ. ಸಾಮಾಜಿಕವಾಗಿ ಬೆಳೆಯುವಂತ ಹುಡುಗ ಅದಾನ. ನಮ್ಮ ಸಂಜೋನ ಹೇಳಿದಂಗ ಶೂದ್ರಾತಿ ಶೂದ್ರ ಕಮ್ಯುನಿಟಿ ಸೇರಿದವ ಅದಾನ. ದೊಡ್ಡ ಜಾತಿ ಅಲ್ಲ, ಕೆಳ ಜಾತಿ ಅದಾನ. ಮತ್ತೆ ಯಾರೋ ನಮ್ಮವರ ಬರೆದಿರುವಂತ ಹಾಡುಗಳನ್ನ ಹಾಡಿ ತನ್ನ ಪ್ರತಿಭೆಯನ್ನ ತೋರಿಸ್ತಾನ. ಸ್ವತಃ ಅವನು ಕೂಡ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಹಾಡ ಬರೆದು ಯೂಟ್ಯೂಬ್ನಾಗ ಬಿಟ್ಟು ಅದು ಕೂಡ ಸಾಕಷ್ಟು ಜನಪ್ರಿಯ ಗಳಿಸೈತಿ.
ಇವತ್ತು ಅದೊಂದು ಹಾಡು ಹಾಡಿಬಿಡಿ ಸಾಕು ನಮಗೆ.
ಗಳಿಸೈತಿ. ಹಿಂಗಾಗಿ ಇವತ್ತು ನಾವೇನಪ್ಪ ಇಡೀ ನಾನೊಬ್ಬ ಭೀಮವಾದ ದಲಿತ ಸಂಘ ಮತ್ತೆ ಇನ್ನೊಂದು ಅದ್ರ ಬಗ್ಗೆ ಅವ್ರ ತಮಗೂ ಫೋನ್ ಹಚ್ಚಿದ್ದೆ, ಅದೊಂದು ಹೇಳಬೇಕು ನಾನು. ಈ ಒಂದು ಬೈಟ್ಸ್ ತಗೊಂಡು ಏನಾದ್ರು ಮಾತಾಡ್ಬೇಕಂತ ಹೇಳಿದಾಗ ಅವ್ನ ಪಾಪ ರೆಕಾರ್ಡಿಂಗ್ ಮಾಡ್ಕೊಳಕತ್ತ. ಅಂದ್ರೆ ಈಗ ಗೊತ್ತಾತಲ್ಲ ಸತ್ಯ ಅದು. ಈ ಏನು ಮನಿ ಗ್ಯಾಮ್ಲಿಂಗ್ ಹಾವಳಿ ಹೆಚ್ಚಾಗಿ ಅವನೊಂದ್ ಸ್ವಲ್ಪ ಅವನು ಬೆದರ್ಸೋದು ಬೆದರ್ಸೋದು ದುಡ್ಡಿಗಾಗಿ ಏನೋ ಬೇಡಿಕೆ ಇಟ್ಟಿದ್ರೆ ಆ ವಿಷಯಕ್ಕಾಗಿ ಏನೋ ಮಾಡ್ಕೊಂಡಿರ್ಬೋದು, ಪಾಪ ಗೊತ್ತಿಲ್ಲ ನಮ್ಮ ಬಗ್ಗೆ ಅವರಿಗೆ. ಸೊ ಹಿಂಗಾಗಿ ಇವತ್ತು ನಮ್ಮ ದಲಿತ ಸಂಘರ್ಷ ಸಮಿತಿಯ ವೇದಿಕೆಗೆ ಅವ್ರು ಬಂದಾರ. ನಮ್ಮ ಮೀಟಿಂಗ್ ಇತ್ತು ಆಕ್ಚುಲಿ ಇಲ್ಲಿ. ಈ ಮೀಟಿಂಗ್ ಮೈಲಾರಿ ಅವರು ಬಂದಾರ. ನಾವು ಕ್ಷಮೆ ಅಂತೂ ಕೇಳಂಗಿಲ್ಲ, ಯಾಕಂದ್ರೆ ಅವತ್ತಿನ ಮೈಲಾರಿ ಬೇರೆ, ಇವತ್ತಿನ ಮೈಲಾರಿ ಬೇರೆ. ನಿಮ್ ಭಗವಾನ್ ಬುದ್ಧರ ಕತೆ ಹೇಳಿ ನಾನು, ಅದು ಸತ್ಯ ನಡೆದ ಘಟನೆ ಅದು.
ಮುಗೀತು ಅಷ್ಟೇ. ನಾವು ಬುದ್ಧರು ನಂಬೋರು, ನಾವು ಯಾರೋ ಅಷ್ಟೇ ಮಾತಾಡೋದು.
ಅವತ್ತಿನ ಮೈಲಾರಿ ಬೇರೆ, ಇವತ್ತಿನ ಮೈಲಾರಿ ಬೇರೆ. ಮೈಲಾರಿ ಎಲ್ಲೇ ಹೋದ್ರು ನಾವು ಸಂಪೂರ್ಣವಾದಂತ ಬೆಂಬಲ ಕೊಡ್ತೀವಿ, ಅವ್ರ ಜೊತೆಗೆ ನಾವು ಇರ್ತೀವಿ. ಆದಷ್ಟು ಹೆಚ್ಚು ಬಾಬಾ ಸಾಹೇಬರ, ಭಗವಾನ್ ಬುದ್ಧರ, ಬೇರೆ ಬೇರೆ ಶಿವಾಜಿ ಮಹಾರಾಜರ, ಫುಲೆ ಶಾಹು ಅವರ ವಿಚಾರಗಳಿಗೂ ಕೂಡ ಅವ್ರು ಆದ್ಯತೆ ಕೊಟ್ಟು ಹಾಡುಗಳನ್ನ ಹಾಡ್ಲಿ ಅಂತ ಹೇಳ್ತಾ, ಇದೇನೋ ಅವ್ರು ಬಾಬಾ ಸಾಹೇಬರ ಒಂದು ಹಾಡ ಹಾಡ್ಯಾರಲ್ಲ, ದಯವಿಟ್ಟು ಅದೊಂದು ಹಾಡ ಹಾಡಿ ಮುಗಿಸ್ಬಿಡ್ಬೇಕು, ಮಾತಾಡ್ಬೇಕಂತ ಹೇಳಿ ನಾನು ಮಾತಿಗೆ.
ಅದೊಂದು ಹಾಡ ಮುಗಿಸಿರಿ ಸರ್.
Thank you.